ಹಾಯ್ ಮಾತೆರೆಗ್ಲ ಮಾತೆರೆಗ್ಲೆನ ಸೊಲ್ಮೆಲು. ಇನಿ ನಿಕ್ಲೆಗೆ ಅನು ಶೇರ್ ಮನ್ಪುನು chicken pepper ಮಸಾಲನು. ಉಂದು ಡ್ರೈ ಆದಲ ಮನ್ಪೊಲಿ ಅತ್ತನ ಮಸಾಲೆ ಲೆಕ್ಕಲ ಮನ್ಪೊಲಿ ನಮಕ್. ಆಂಡ ಇನಿ ಯಾನು ತೋಜ್ಪಾಯಿನ ಮಸಾಲೆ ಒಂಜಿ ಪಾಡ್ದವರ ಟ್ರೈ ಮನ್ಪುಲೆ, ಖಂಡಿತವಾದ ನಿಕ್ಲೆಗ್ ಇಷ್ಟ ಆಪುಂಡು. ಟ್ರೈ ಮಲ್ತಾಯಿ ಬೊಕ್ಕ ಎಂಕ್ ಕಮೆಂಟ್ ತೆರಿಪಾಲೆ ಇಂಚ ಆತನ ಪಂಡುದು. ಮಸ್ತ್ ಲಾಯ್ಕ್ ಆಪುಂಡು, ಮಸ್ತ್ ಈಸಿ ನಿಕ್ಲೆಗಿನಿ ತೋಜ್ಪಾವೆ ಇಂಚ ಮನ್ಪುನುಂದು. ವಿಡಿಯೋ ಒಂಜಿ ಇಷ್ಟ ಆಂಡ ಲೈಕ್ ಮನ್ಪೆರೆ ಮಾತ್ರ ಮರಪೊರ್ಚಿ. ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ. ಎನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ತಿಜಿನ ಇತ್ತೇನೆ ಸಬ್ಸ್ಕ್ರೈಬ್ ಮನ್ಪುಲೆ. ಮುಲ್ಪ ಯಾನ್ ಫ್ರೈ ಪ್ಯಾನ್ ದೆತ್ತದು ಅವೆಕ್ ಯಾನ್ ಒಂಜಿ ಚಮಚದಾತ್ ಎಡ್ಡೆ ಮುಂಚಿ ಪಾಡುನ್ವೆ. ಒಂಜರೆ ಚಮಚದಾತ್ ಯಾನ್ ಮುಲ್ಪ ಕೊತ್ತಂಬರಿನ ಪಾಡುಂದೆ. ಒಂಜಿ ಕಾಲು ಚಮಚದಾತ್ ಮೆಂತೆಲ ಬೊಕ ಒಂಜಿ ಚಮಚದಾತ್ ಜೀರಿಗೆ ಪಾಡ್ಗ. ಒಂತೆ ಕರಿಬೇವು ಸೊಪ್ಪು ಪಾಡ್ದೆ ಯಾನ್. ಮುಲ್ಪ ಫ್ರೈ ಮನ್ಪೆ ತೂಲೆ, ಲಯಕ್ಕೊಂದು ಫ್ರೈ ಆವೊಡು. ಒಂತೆ ಗ್ಯಾಸ್ ಒಂತೆ ಮೆಲ್ಲ ದಿನ ಅಂಡ್. ನಮ್ಮ ಮೆಲ್ಲದಿದೆ ಫ್ರೈ ಮನ್ಪೊಡು ಬೆಳ್ಳುಳ್ಳಿನ ಪಾಡ್ದೆ ಬೊಕ್ಕ. ಇತ್ತೆ ನಮ್ಮ ಒಂದು ಚೌಲೈ ಬೊಕ್ಕ ನಮ್ಮನೇನು ಮಿಕ್ಸಿಗೆ ಪಾಡ್ದು ಮಸ್ತ್ ನೈಸ್ ಗ್ರೈಂಡ್ ಮನ್ಪೆರೆ ಬಲ್ಲಿ, ತರಿ ತರಿಯಾದ ಗ್ರೈಂಡ್ ಮಂತನ ಆಂಡ್. ನೀರು ಪಾಡ್ರೆ ಇಜ್ಜಿ, ಬರಿ ಅಂಚನೆ ಪೊಡಿ ಮಲ್ತನ ಆಂಡ್. ಇತ್ತೆ ತೂಲೆ ಫ್ರೆಂಡ್ಸ್, ಯಾನೊಂಜಿ ಫ್ರೈ ಪ್ಯಾನ್ಗೆ ನೀರುಳ್ಳಿ, ಕಾಯಿ ಮುಂಚಿ, ಕರಿಬೇವು, ಒಂತೆ ಮಂಜಲ್ದ ಪೊಡಿ ಪಾಡುಂದೆ. ಉಟ್ಟಿನಂಚನೆ ಎಡ್ಡೆ ಫ್ರೈ ಮನ್ಪುಗ. ಮಾತ ಒಟ್ಟಿಗೆ ಪಾಡ್ನ ಯಾವುಂಡು. ಈ ಬೊಕ್ಕ ನಮ್ಮ ಚಿಕನ್ ಪಾಡುಗ. ಚಿಕನ್ ಲಾಯಕ್ಕಾದ್ ನೇಟ್ ಮಿಕ್ಸ್ ಮಲ್ಪುಗ. ಚಿಕನ್ ಉಪ್ಪು ಪಾಡುಂಗ. ಇತ್ತೆ ಚಿಕನ್ ಬೇಯರೆ ಮುಲ್ಪ ಒಂಜಿ ಕಾಲು ಗ್ಲಾಸ್ ದಾತ್ ನೀರು ಪಾಡುನ್ವೆ. ಒಂತೆ ಪೊರ್ತು ನೇನು ಮುಚ್ಚಿದಿಕ್ಕ ಲಯಕ್ಕಾದ್ ಬೇಯ್ಪುಂಡು. ಈತ್ ಪೊಡಿ ಆಂಡ ಯಾವುಂಡು. ಮುಲ್ಪ ನಮ್ಮ ಚಿಕನ್ ತುಲೆ ಲಯಕ್ಕಾದ್ ಬೇಯೊಂದುಂಡು. ನೇಕ್ಯಾನ್ ಕ್ಯಾಪ್ಸಿಕಮ್ ಪಾಡುವೆ. ಎಡ್ಡೆ ಮುಂಚಿದ ಮಸಾಲೆನ ಪಾಡುಗ ನಮ್ಮ ತರಿ ತರಿ ಅದು ಗ್ರೈಂಡ್ ಮಂತಿನೇನು.
ಲೈಕ್ ಕೊರ ಮಿಕ್ಸ್ ಮನ್ಪುಗ. ಮಸ್ತ್ ಎಡ್ಡೆ ಆಪುಂಡು, ಖಂಡಿತವಾದ ವರ ನಿಕುಲು ಟ್ರೈ ಮನ್ಪುಲೆ. ಫ್ರೆಂಡ್ಸ್, ಮುಲ್ಪ ಯಾನ್ ಒಂದು ತುಂಡು ಬೆಲ್ಲ ಪಾಡುವೆ. ಒಂದು ಬೆಲ್ಲ ಪಾಡ್ನನೆ ಬಾರಿಂಜ ಲೈಕ್ ಆಪುಂಡು. ಎಲ್ಯ ಪೀಸ್ ಪಾಡ್ನ ಯಾವುಂಡು. ಪಿರೊರ ನೀನು ಲೈಕ್ ಮಿಕ್ಸ್ ಮಲ್ತದು ಒಂದು ಡ್ರೈ ಆಯಿರ ಬುಡ್ಕ. ಇಂಚ ಟ್ರೈ ಮಲ್ತಿಜಿನ ಖಂಡಿತವಾದವರ ಟ್ರೈ ಮನ್ಪುಲೆ. ಬೊಕ್ಕ ಕಮೆಂಟ್ ತೆರಿಪಾಲೆ ಎಂಕ್ ಎಂಚ ಆತುಂಡು ಪಂಡುದು. ಲಾಸ್ಟ್ ಗೊಂತೆ ಮುಲ್ಪ ಲಿಂಬೆ ಪುಳಿತ ಜ್ಯೂಸ್ ಪಾಡುವೆ. ಗರಂ ಮಸಾಲೆ ಪುಡಿ ಪಾಡುಗ ಲಾಸ್ಟ್ ಗೊಂತೆ. ಒಂಜಿ ಅರ್ಧ ಚಮಚದಾತ್ ಪಾಡ್ನ ಯಾವುಂಡು. ಬೆಡ್ಡೆ ಡ್ರೈ ಆವೊಡು, ಅತ್ನಟ ಮುಚ್ಚಿದಿಕ್ಕ. ಇನಿತ pepper chicken ರೆಡಿ ಆಂಡ್. ಖಂಡಿತವಾದ ಟ್ರೈ ಮನ್ಪುಲೆ, ಎಂಚಾತುಂಡು ಪನ್ಲೆ. ಅಂಚನೆ ಎನ್ನ ವೀಡಿಯೋ ಒಂಜಿ ಲೈಕ್ ಕೊರ್ಲೆ, ನಿಕ್ಲ ಫ್ರೆಂಡ್ಸ್ ಫ್ಯಾಮಿಲಿಗೆ ಎನ್ನ ವೀಡಿಯೋಸ್ ಶೇರ್ ಮನ್ಪುಲೆ. ಇನಿತ pepper chicken ನಿಕ್ಲೆ ಇಷ್ಟ ಆಂಡ ಪ್ಲೀಸ್ ಎಂಕ್ ಕಮೆಂಟ್ ತೆರಿಪಾಲೆ. Thank you.